ವಕ್ಫ್ ಕಾಯ್ದೆ ತಿದ್ದುಪಡಿಗೆ ವಿರೋಧ, ಕೊಪ್ಪಳದಲ್ಲಿ ಮುಸ್ಲಿಮರ ಬೃಹತ್ ಪ್ರತಿಭಟನೆ. ಕೊಪ್ಪಳ: ಕೇಂದ್ರ ಸರ್ಕಾರ ಸಂವಿಧಾನ ವಿರೋಧಿ ವಕ್ಫ್ ತಿದ್ದುಪಡಿ ಕಾಯ್ದೆ ಜಾರಿಗೆ ತರಲು ಮುಂದಾಗಿದೆ. ಇದನ್ನು ವಾಪಸ್ ಪಡೆಯಬೇಕು ಎಂದು ಆಗ್ರಹಿಸಿ ಅಖಿಲ ಭಾರತ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಶನಿವಾರ ಸಾವಿರಾರು ಸಂಖ್ಯೆಯಲ್ಲಿ ಮುಸ್ಲಿಮರು ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಇಲ್ಲಿನ ಗಡಿಯಾರ ಕಂಬದಿಂದ ಅಶೋಕ ವೃತ್ತದ ತನಕ ನಡೆದ ಮೆರವಣಿಗೆ ವೇಳೆ ಮುಸ್ಲಿಂ ಸಮಾಜದವರು ಕೇಂದ್ರ ಸರ್ಕಾರ, ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ನಮ್ಮ ಆಸ್ತಿ ಉಳಿಸಿಕೊಳ್ಳಲು ದೇಶದಾದ್ಯಂತ ಹೋರಾಟ ಮಾಡುತ್ತಿದ್ದೇವೆ. ವಕ್ಫ್ ಕಾಯ್ದೆ ಲೋಪದೋಷಗಳಿಂದ ಕೂಡಿದೆ. ವಕ್ಫ್ ಮಂಡಳಿಯಲ್ಲಿ ಮುಸ್ಲಿಮೇತರರಿಗೂ ಅವಕಾಶ ಕೊಡುವುದಕ್ಕೆ ನಮ್ಮ ಪ್ರಬಲ ವಿರೋಧವಿದೆ. ಇದು ಸಂವಿಧಾನದ ವಿರೋಧಿ ನಡೆಯಾಗಿದೆ ಎಂದು ಸಮಾಜದ ಮುಖಂಡರು ಹೇಳಿದರು. ನಮ್ಮ ಆಸ್ತಿ ಲೂಟಿಗೆ ಬಿಜೆಪಿ ಸಂಚು ಮಾಡಿದೆ. ಕಾಯ್ದೆ ತಿದ್ದುಪಡಿ ವಾಪಸ್ ಪಡೆಯಲಾಗಿದೆ ಎಂದು ಕೇಂದ್ರ ಘೋಷಣೆ ಮಾಡುವ ತನಕ ನಮ್ಮ ಹೋರಾಟ ನಿರಂತರವಾಗಿ ಇರುತ್ತದೆ ಎಂದು ಸಮಾಜದ ಮುಖಂಡರು ಹೇಳಿದರು. ಈ ಸಂದರ್ಭದಲ್ಲಿ ಸಂಸದ ಕೆ. ರಾಜಶೇಖರ ಹಿಟ್ನಾಳ, ಶಾಸಕ ಕೆ. ರಾಘವೇಂದ್ರ ಹಿಟ್ನಾಳ, ಮಾಜಿ ಸಂಸದ ಸಂಗಣ್ಣ ಕರಡಿ, ನಗರಸಭೆ ಅಧ್ಯಕ್ಷ ಅಮ್ಜದ್ ಪಟೇಲ್, ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಶ್ರೀನಿವಾಸ ಗುಪ್ತಾ, ಗ್ಯಾರಂಟಿ ಪ್ರಾಧಿಕಾರ ಜಿಲ್ಲಾ ಉಪಾಧ್ಯಕ್ಷ ಮಂಜುನಾಥ ಜಿ. ಗೊಂಡಬಾಳ, ಮುಖಂಡರಾದ ಕಾಟನ್ ಪಾಷಾ, ಅಲ್ಲಮಪ್ರಭು ಬೆಟ್ಟದೂರು, ಯಮನೂರಪ್ಪ ನಾಯಕ್, ಮೌಲಾನಾ ಯೂಸುಫ್, ಮಾನವಿ ಪಾಷಾ, ಪೀರಾ ಹುಸೇನ್ ಹೊಸಹಳ್ಳಿ, ಆಸೀಫ್ ಅಲಿ, ಸಲೀಂ ಮಂಡಲಗೇರಿ, ಸಲೀಂ ಗೊಂಡಬಾಳ, ಕೆಎಂ ಸೈಯದ್, ಡಿ. ಎಚ್ ಪೂಜಾರ, ಶರಣುಗಡ್ಡಿ ಸೇರಿ ಸಾವಿರಾರು ಜನರು ಪಾಲ್ಗೊಂಡಿದ್ದರು.
ಇಂಡಿಯಾ ಒಕ್ಕೂಟದಲ್ಲಿ ಎಲ್ಲರೂ ಕೂಡ ಪ್ರಶ್ನೆ ಮಾಡಿದ್ರು. ಇವತ್ತು ಇಷ್ಟೆಲ್ಲ ಭಾರತದಲ್ಲಿ ಬಹಳಷ್ಟು ಸಮಸ್ಯೆಗಳದಾವ, ಜ್ವಲಂತ ಸಮಸ್ಯೆಗಳದಾವ. ಅದನ್ನ ಬಿಟ್ಟು ನೀವು ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅಂತ ತಂದಿದ್ದೀರಲ್ಲ, ನಿಮ್ಮನ್ನ ಯಾರಾದ್ರೂ ಇದರಿಂದ ತೊಂದರೆ ಆಗೈತಿ, ನಮ್ಗೆ ಇದನ್ನ ಅಮೆಂಡ್ಮೆಂಟ್ ಮಾಡಿಕೊಡ್ರಿ ಅಂತ ಸಮಾಜದವ್ರು ಕೇಳಿದ್ರೆ, ಸಮಾಜ ವಕ್ಫಿಗೆ ದಾನ ಕೊಟ್ಟವ್ರು ಕೇಳಿದ್ರ, ಯಾರಾದ್ರೂ ನಿಮ್ಮನ್ನ ಪ್ರಶ್ನೆ ಮಾಡಿದ್ರ? ಇದನ್ನ ಯಾಕೆ ನೀವು ತರ್ತಾ ಇದ್ದೀರಿ? ಇದ್ರ ಬಗ್ಗೆ ಯಾಕೆ ನಿಮ್ಗೆ ಅಷ್ಟೊಂದು ಆಸಕ್ತಿ? ಬಹಳಷ್ಟು ಸಮಸ್ಯೆಗಳು ದೇಶದಲ್ಲಿ. ಇವತ್ತು ಯುವಕರಿಗೆ ಉದ್ಯೋಗ ಇಲ್ಲ, ರೂಪಿ ವ್ಯಾಲ್ಯೂ ಕುಸಿತಾ ಇದೆ, ಬೆಲೆ ಏರಿಕೆ ಆಗ್ತಾ ಇದೆ. ಈಗ ಅವ್ರು ಹೇಳ್ತಾರೆ, ಇವ ಅಮಿತ್ ಶಾ ಅವರು ಮೊನ್ನೆ ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ರು, 2013ರಲ್ಲಿ ವಕ್ಫ್ ಜಾರಿ ಬಂದ ಹೊತ್ನಾಗ 1913ರಿಂದ ಹಿಡಿದು 2013 ಮಟ್ಟ ಸುಮಾರು 25 ಲಕ್ಷ ಎಕರೆ ಇತ್ತಂತೆ. 2013ರಿಂದ 2023 ಮಟ್ಟ, 2013ರಲ್ಲಿ UPA ಸರ್ಕಾರ ತಿದ್ದುಪಡಿ ತಂದ ಮೇಲೆ 2023 ಹೊತ್ತಲೆ ಬರೀ ಕೇವಲ 10 ವರ್ಷದಲ್ಲಿ 25 ಲಕ್ಷ ಎಕರೆ ಇವತ್ತು ಜಾಸ್ತಿ ಆಗಿದೆ ವಕ್ಫ್ ಆಸ್ತಿ ಅಂತ ಹೇಳ್ತಾರೆ. ಅಂದ್ರೆ ದಾನ ಕೊಡೋರು ಜಾಸ್ತಿ ಆಗ್ಬಿಟ್ರ ಇವ್ರಿಗೆ ಬಹಳ ನೋವಾಗ್ಬಿಡುತ್ತೆ ಬಿಜೆಪಿ.
ಅವ್ರಿಗೆ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಯಾರೋ ನೀವು ತಿದ್ದುಪಡಿ ಮಾಡ್ರಿ ಅಂತ ಕೇಳಿಲ್ಲ. ಅವ್ರು ತಿದ್ದುಪಡಿ ಮಾಡೋ ಉದ್ದೇಶ ಏನಂದ್ರ ವಕ್ಫ್ ಆಸ್ತಿ ಜಾಸ್ತಿ ಆಗಿಬಿಟ್ಟೈತಿ, ದಾನ ಬಹಳ ಕೊಡಕತ್ತಾರಂತೆ. ನಾವು ಬಸವಣ್ಣವ್ರ ನಾಣ್ಯಗದೀವಿ. 12ನೇ ಶತಮಾನದಲ್ಲಿ ಬಸವಣ್ಣವರು ಏನ್ ಹೇಳಿದ್ರಂದ್ರ ಕಾಯಕ ಮತ್ತು ದಾಸೋಹ. ನಾವು ಕೆಲಸ ಮಾಡ್ಬೇಕು, ನಾವು ದುಡಿಬೇಕು, ದಾಸೋಹ ಅಂದ್ರ ದುಡಿದ್ರಲ್ಲಿ ಹಂಚ್ಕೊಂಡ್ ತಿನ್ಬೇಕು. ಇದನ್ನ ಕೂಡ ಇಸ್ಲಾಂ ಧರ್ಮದಲ್ಲಿ ಐತಿ, ಬಸವಣ್ಣವ್ರು ಹೇಳಿದ್ದು ಕೂಡ. ಇವತ್ತು ನಮ್ ಜನ ಇವತ್ತು ದುಡಿತಾರ, ದುಡ್ದಿದ್ನ ವಕ್ಫಿ ದಾನ ಮಾಡ್ತಾರ, ಅದ್ರ ಮೂಲಕ ಸಮಾಜ ಬದುಕಲಿ ಅಂದೇಳಿ. ಇವಾಗ ಬಿಜೆಪಿ ಅವ್ರು ಏನ್ ಮಾಡ್ತದಾರ, ದಾನ ಮಾಡ್ಬೇಕಾದ್ರೆ ಅದಕ್ಕೆ 3 ಕಂಡೀಷನ್ ಅಂತ. ನೀವು ದಾನ ಮಾಡ್ಬೇಕಾರ ನೀವು ಹೋಗಿ ಇದು ಕ್ಲಿಯರ್ ಐತೆ ಇಲ್ಲ, 5 ವರ್ಷ ಇಸ್ಲಾಂ ಪ್ರಾಕ್ಟೀಸ್ ಮಾಡ್ಬೇಕಂದೆ. ಇವತ್ತು ದೇಶದಲ್ಲಿ ಬರೀ ವಕ್ಫಿಗೆ ಅಷ್ಟೇ ದಾನ ಮಾಡ್ತಾ ಇಲ್ಲ, ದೇವಸ್ಥಾನಕ್ಕೆ ದಾನ ಮಾಡ್ತಾರ, ಮಠ ಮಾನೆಗೆ ದಾನ ಮಾಡ್ತಾರ, ಬೇರೆ ಬೇರೆ ಸಂಸ್ಥೆ ಶಿಕ್ಷಣ ಸಂಸ್ಥೆ ದಾನ ಮಾಡ್ತಾರ. ಅವಕ್ಕೆಲ್ಲ ಅವ್ರಿಗೆ ಕಾನೂನು ಮಾಡ್ಬೋದಲ್ಲ? ಮಾಡಿದ್ರೆ ಬಿಜೆಪಿ ಅವ್ರು ಬಿಡ್ತಾರ ಜನ, ಮಾಡಿದ್ರೆ ಬಿಜೆಪಿ ಅವ್ರು ಬಿಡ್ತಾರ. ಇದು ಏನಿದ್ರು ಕೂಡ ಇದು ಎಲ್ಲ ಕೂಡ ರಾಜಕೀಯವಾಗಿ ವಕ್ಫ್ ಅನ್ನು ಮೂಸ್ತಕ್ಕಂತ ಕಾಯ್ದೆಯನ್ನ, ವಕ್ಫ್ ಮರಣ ಶಾಸನವನ್ನು ಜಾರಿಗೆ ತರ್ಲಿಕ್ಕೆ ಇವರು ಯೋಚನೆ ಮಾಡ್ತಾರೆ. ನಾವು ಬಹಳಷ್ಟು ಎಲ್ಲರೂ ಕೂಡ ಇಂಡಿಯಾ ಒಕ್ಕೂಟ ವಿರೋಧ ಮಾಡಿದ್ರು ಕೂಡ ನಮ್ದಲ್ಲಿ ಸಂಖ್ಯೆ ಬಲ ಇರ್ಲಿಲ್ಲ. ಅವ್ರ ಸಂಖ್ಯೆ ಐತಿ. ಇವತ್ತು ನೀವು ಮಾಧ್ಯಮದಲ್ಲಿ ನೋಡ್ಬೋದು, ಸುಮಾರು ಇವತ್ತು 18ರಿಂದ 20% ಜನ ದೇಶದಲ್ಲಿ ನೀವು ಸಮಾಜ ಬಾಂಧವರಿದ್ದೀರಿ. ಅದು ಸುಮಾರು 30 ಕೋಟಿ ಜನ ಇದ್ದೀರಿ. ಆ 30 ಮಂದಿ ಕುಂದ್ರಿಸ್ಕೊಂಡು ವಕ್ಫ್ ನಮ್ಮ ಹಂಗಾಗಿತ್ತು, ನಮ್ಮ ಆಸ್ತಿ ಹಿಂಗೋಗ್ಬಿಟ್ಟಿತ್ತು, ಅವ್ರು ಹೇಳ್ತಾರ, ಇವ್ರು ಕೇಳ್ತಾರ, ವಕ್ಫಿಂದ ದೊಡ್ಡ ಅನ್ಯಾಯ ಆಗ್ಬಿಟ್ಟಿತ್ತಂತೆ, ಅದಕ್ಕೆ ಇವ್ರು ಕಾನೂನು ತಂದ್ರೆ ಬಹಳ ಧನ್ಯವಾದ. 30 ಕೋಟಿ ಜನ ನೀವು ಇರ್ತೀರಿ, ಆದ್ರೆ 30 ಮಂದಿ ಕುಂದ್ರಿಸ್ಕೊಂಡು ಸಮರ್ಥನೆ ಮಾಡ್ಕೊಂತಿರ್ತಾರೆ ಬಿಲ್ ತಂದದ್ನ. ಇವತ್ತು 50 ಲಕ್ಷ ಎಕರೆ ಸುಮಾರು ಐತೆ. ಈ ಕಾನೂನು ಜಾರಿ ಆದ್ರ 10 ವರ್ಷದಲ್ಲಿ ನಿಮ್ದು 50 ಲಕ್ಷ ಹೋಗಿ ಅದ್ರಾಗ ಇನ್ನೂ ಒಂದ್ 10 ಲಕ್ಷ ಎಕರೆನ ಕಳ್ಕೊಂತೀರ ಅಂತ ಕಾನೂನು ಮಾಡಿದ್ದಾರೆ, ಅಂತ ಕಾನೂನು ಮಾಡಿದ್ದಾರೆ. ಸರ್ಕಾರಿ ಆಸ್ತಿಗಳನ್ನು ವಕ್ಫ್ ಕೇಳಂಗೇ ಇಲ್ಲ, ಅದು ಸರ್ಕಾರಿ ಅಂತ.
66 ಆಗಸ್ಟ್ನೇ ತಿಂಗಳಲ್ಲಿ ನಾವು ಹುಟ್ಟಿದ್ದು. ಅದಾದ ನಂತರ ಈ ಜಾತಿ ಬಗ್ಗೆ ಮಾತಾಡಿದ್ರೆ ಮನುಷ್ಯನಿಗೆ ಎಷ್ಟು ನೋವಾಗ್ತಕ್ಕಂಥದ್ದು ಅನ್ನೋದ್ರ ಬಗ್ಗೆ ನನಗೂ ಈಗ ಅರಿವಾಗ್ತಿದೆ. ನಾವು ಓದಬೇಕಾದ್ರೆ ಯಾವುದೂ ಜಾತಿ ಇದ್ದಿಲ್ಲ. ನನ್ನೊಂದಿಗೆ ಜಗ್ಗ ಮಂದಿ ಕ್ಲಾಸ್ಮೇಟ್ಸ್ ನನ್ನ ಜೊತೆಗೆ ಕಲ್ತಿದ್ದಾರೆ, ಅವಾಗ ಯಾವುದೂ ಜಾತಿ ಇದ್ದಿಲ್ಲ. ಇದೇ ಗೌಸಿದ್ದೇಶ್ವರ ಸ್ಕೂಲ್ನಲ್ಲಿ ನಾವು ಓದ್ಬೇಕಾದ್ರೆ ಸೌದತ್ತಿ ಸರ್ ಅಂತಿದ್ರು. ನಾವು SSLCಗೆ ಬಂದಾಗ ಗೊತ್ತಾಯ್ತು ಅವ್ರು ಮುಸಲ್ಮಾನರು ಅನ್ನೋದು. ನಮ್ಗೆ ಕಲಿಸ್ತಕ್ಕಂಥ ಗುರುಗಳಿಗೆ ಜಾತಿ ಹೇಳಿಲ್ಲ. ನಮ್ಗ ನಮ್ ಜೊತೆಗಿರ್ತಕ್ಕಂಥ ಕ್ಲಾಸ್ಮೇಟ್ ನಮ್ಮನ್ನ ಜಾತಿ ಕಲಿಸ್ಲಿಲ್ಲ. ನಾವ್ ಎಷ್ಟೋ ಅಲ್ಲಿ ಗಡಿಯಾರ ಕಂಬದಲ್ಲಿ ಬಾಷು ಸಾಹೇಬ್ ಸೂರ್ಯವಾಲೆ ನಮ್ಮ ಜೀವನ ಪೂರ್ತಿ ಅಲ್ಲೇ ಕಳೆದ್ವಿ. ನಮ್ಮ ಕರ್ನಾಟಕ, ಕೊಪ್ಪಳ, ನಮ್ ಜನ, ಇದು ಒಂದು ನಮಗೆ ಗೊತ್ತಿತ್ತು ಹೊರತು ಬೇರೆ ಯಾವ ವಿಷಯ ಗೊತ್ತಿದ್ದಿಲ್ಲ. ಬರ್ತಾ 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 ಯಾವ ಜಾತಿ ಗುರುಗಳು ಯಾರ್ಯಾರು ಅದಾರ ಗೌಸಿದ್ದೇಶ್ವರ ಸ್ಕೂಲ್ದಾಗ ಅಂತಂತಂದು ಅದನ್ನು ವಿಭಜನೆ ಮಾಡಿಬಿಟ್ರು. ಗುರುಗಳನ್ನು ಜಾತಿಯಲ್ಲಿ ಹಂಚ್ಬಿಟ್ರು. 50 ವರ್ಷ ಸೇವೆ ಸಲ್ಲಿಸ್ತಕ್ಕಂಥ ಹನುಮನಾಳ ಮಾಸ್ಟರು ಪಂಚಮಸಾಲಿ ಸಮಾಜದವರು ಅನ್ನೋದು ಗೊತ್ತಾಯ್ತು.
ಇವೆಲ್ಲ ಸರಿ. ಯಾಕೆ ಈ ವಿಷಯವನ್ನು ಹೇಳ್ತೀನಿ ಅಂತಂದ್ರ, ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾರ ಎಲ್ಲಿಂದನೋ ಬಂದಾರ ಈ ಮಾರ್ವಾಡಿಗಳು ರಾಜಸ್ಥಾನದಿಂದ ಅಂತೇಳಿ. ಅಖಂಡ ಭಾರತ ಇದು. ಅವಾಗ ರಾಜ್ಯಗಳ ಪುನರ್ಘಟನೆ ಆಗಿದ್ದಿಲ್ಲ. ನಾವು ರಾಜಸ್ಥಾನನ್ನು ನೋಡಿಲ್ಲ. ಕೊಪ್ಪಳದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಈ ಮಣ್ಣು, ಈ ನೆಲ, ಈ ಜಲದ ಸಲುವಾಗಿ ಬಡದಾಡಿರ್ತಕ್ಕಂಥ ಜನ ನಾವು. ಇವತ್ತು ನೀವು ರಾಜಸ್ಥಾನ ಮೂಲದವರು ಅಂದ್ರ ನಮ್ಮ ಮನಸ್ಸಿಗೂ ನೋವಾಗುತ್ತೆ. ಸ್ವತಂತ್ರಕ್ಕಾಗಿ ಜೀವವನ್ನು ಕೊಟ್ಟಂತ ಅದು ಮುಸಲ್ಮಾನರಲ್ಲಿ ಯಾರೇ ಇರಲಿ, ತಮ್ಗೆ ಗೊತ್ತಿರ್ಬೇಕು. 1971ರ ಯುದ್ಧದಲ್ಲಿ ಪಾಕಿಸ್ತಾನದ ವಿರುದ್ಧ ಸೈನ್ಯದ ಪರಮೋಚ್ಚ ಪದವಿಯನ್ನು ಸ್ವೀಕಾರ ಮಾಡಿದಂತ ಅಬ್ದುಲ್ ಹಮೀದ್ ತನ್ನ ಪ್ರಾಣವನ್ನು ಕೊಟ್ಟ.
ನಾವು ಕಾಣ್ತೀವಿ. ಈ ಬಿಲ್ ಮಂಡನೆ ಆದ ನಂತರ ಸುಪ್ರೀಂ ಕೋರ್ಟ್ಗೆ ಕೂಡ ಹೋಗಿರ್ತಕ್ಕಂಥದ್ದನ್ನ ನಾವು ಕಾಣಿಸ್ತೀವಿ. ಇಲ್ಲಿ ಕೆಲವು ಮಸೂದೆಯ ಸಂವಿಧಾನದ ಕಲಂನಲ್ಲಿ 14, 15, 21, 25, 26, 29, 30 ಮತ್ತು 300A ವಿಧಿಗಳ ಅಡಿಯಲ್ಲಿ ಬರ್ತಕ್ಕಂಥ ಮೂಲಭೂತ ಹಕ್ಕುಗಳನ್ನ ಉಲ್ಲಂಘಿಸ್ತದೆ ಅಂತ ಹೇಳಿ ಇವತ್ತು ಇದನ್ನ ಜಡ್ಜ್ ಮಾಡಿದ್ದಾರೆ. ಯಾವ ಮನುಷ್ಯನ ಮೂಲಭೂತ ಹಕ್ಕಿಗೆ ಧಕ್ಕೆ ಆಗ್ತದೆ ಅದು ಸಂವಿಧಾನಕ್ಕೆ ವಿರುದ್ಧವಾದಂಥದನ್ನ ಇವತ್ತು ಬಿಜೆಪಿಯವರು ತಿಳ್ಕೋಬೇಕಾಗಿದೆ. ಆ ಸಂವಿಧಾನದ ಏನಿವತ್ತ ವಿರೋಧವನ್ನ ಇವತ್ತ ಅವರು ಬಿಂಬಿಸ್ತಾರೆ. ನಮ್ಮ MP ಅವರು ಹೇಳಿದ್ರು, ಅಮಿತ್ ಶಾ ಅವರು ಬಿಲ್ ರಚನೆ ಅಂದ್ರೆ ವಕ್ಫ್ ಇವತ್ತ ಬೋರ್ಡ್ ಇವತ್ತ ರಚನೆ ಆದಾಗ ವಕ್ಫ್ ಕಾಯ್ದೆ ಬಂದಾಗ ಎಷ್ಟು ಜಮೀನಿತ್ತು, ಈಗ ಎಷ್ಟು ಜಮೀನಾಗಿದೆ ಅನ್ನೋದನ್ನ ಹೇಳ್ತಾರೆ ಅವರು. ಒಂದು ಅಂಶವನ್ನ ಇಲ್ಲಿ ನಾನು ಗಮನಿಸಿದೆ. ಯಾವ ವ್ಯಕ್ತಿ ದಾನ ಮಾಡ್ತಾನಲ್ಲ ಅವನು ಕನಿಷ್ಠ 5 ವರ್ಷ ಮುಸ್ಲಿಮ್ಸ್ ಆಗ್ಬೇಕಂತ. ಮುಸ್ಲಿಮ್ಸ್ ಆಗಿದ್ದೇನೆಂದ್ರೆ ಸಾಬೀತುಪಡಿಸ್ಬೇಕು. ಇದು ಕಾನೂನಿನ ಹಿಂದಿರತಕ್ಕಂಥ ಪೂರ್ವಗಾಲದ ಮತ್ತೇನನ್ನೋದನ್ನ ಪ್ರಶ್ನೆ ಉದ್ಭವಿಸ್ತದೆ. 5 ವರ್ಷ ಅವನ ಕಮಿಟಿಯಲ್ಲಿ ಇರ್ಬೇಕು. ಯಾವುದು ಇದು ಇವತ್ತು ಮುಸ್ಲಿಂ ಕಮಿಟಿಯಲ್ಲಿ ಇರಬೇಕು ಮತ್ತು ಅವನು ವಕ್ಫ ಷರತ್ತು ಬಗ್ಗೆ ಅವನಿಗೆ ಅದರ ಜ್ಞಾನ ಇರಬೇಕು ಅಂದ್ರೆ ಮಾತ್ರ ಅವನು ಆ ಆಸ್ತಿಯನ್ನ ಇವತ್ತು ದಾನ ರೂಪದಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಇದೆ ಅಂತ. ನನ್ನ ಆಸ್ತಿಯನ್ನ ಕೊಡ್ಲಿಕ್ಕೆ ಇದಕ್ಕೆ ಈ ಕಾನೂನು ಅಥವಾ ಕಟ್ಟಡಗಳನ್ನ ಅಥವಾ ನಿರ್ಬಂಧಗಳನ್ನ ಹೇಳ್ತಕ್ಕಂಥದ್ದು ಮೂಲಭೂತ ಹಕ್ಕನ್ನು ಕಸಿಕೊಳ್ತಕ್ಕಂಥದ್ದು ಆಗ್ತದೆ. ನನಗೆ ಸ್ವಲ್ಪ ಟೀತ್ ಪ್ರಾಬ್ಲಮ್ ಇದೆ, ಹಲ್ಲಿನ ಟ್ರೀಟ್ಮೆಂಟ್ ನಡೀತಾ ಇದೆ, ಮಾತಾಡ್ಲಿಕ್ಕೆ ಬರ್ತಾ ಇಲ್ಲ ನನಗೆ.
ವಹಿಸ್ತಾ ಇದ್ದೇನೆ. ಯಾವ ರೀತಿ ಕುವೆಂಪುರವರು ಸರ್ವ ಜನಾಂಗದ ಶಾಂತಿಯ ತೋಟ, ಹಿಂದೂ ಮುಸ್ಲಿಂ ಕ್ರೈಸ್ತರು ಎಲ್ಲ ಒಗ್ಗಟ್ಟಾಗಿ ಸಮಾನತೆಯಿಂದ ಜೀವನ ಮಾಡ್ತಕ್ಕಂಥ ದೇಶ ಇದ್ರೆ ಅದು ಭಾರತ ದೇಶ ಅಂತಕ್ಕಂಥ. ಕೇಂದ್ರದಲ್ಲಿ ಬಿಜೆಪಿ ಆಡಳಿತಕ್ಕೆ ಬಂದ ಮೇಲೆ ಅವರ ಒಂದು ದೂರ ದೃಷ್ಟಿಕೋನವನ್ನು ಇಟ್ಕೊಂಡಿದ್ದಾರೆ. ಈ ದೇಶವನ್ನ ನಾವು ಕೇವಲ ಒಂದು ಸಮುದಾಯವನ್ನ, ಅಲ್ಪಸಂಖ್ಯಾತರ ಸಮುದಾಯವನ್ನ ದೂಷಿಸ್ತಾ ಹೋದ್ರೆ ಈ ದೇಶದಲ್ಲಿ ನಾವು ಶಾಶ್ವತವಾಗಿ ರಾಜಕಾರಣ ಮಾಡಬಹುದು ಅಂತಕ್ಕಂಥ ಉದ್ದೇಶವನ್ನ ಇವತ್ತು ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಮತ್ತು ಬಿಜೆಪಿಯ ಮನೋವಾದಿಗಳು ಇವತ್ತು ತಿಳ್ಕೊಂಡಿದ್ದಾರೆ. ಬಂಧುಗಳೇ, ಈ ಹಿಂದೆ ಕೇಂದ್ರ ಸರ್ಕಾರದ ಮಂತ್ರಿಗಳು ಅನಂತ್ ಕುಮಾರ್ ಅವರು ಬಂದಾಗ ಇಲ್ಲಿ ಯಲಬುರ್ಗಾದಲ್ಲಿ ಹೇಳಿದ್ರು, ಇವತ್ತು ನಾವು ದೇಶದಲ್ಲಿ ಆಡಳಿತಕ್ಕೆ ಬಂದಿರೋದೇ ಇವತ್ತು ನಾವು ಸಂವಿಧಾನವನ್ನ ಬದಲಾವಣೆ ಮಾಡೋದಕ್ಕೋಸ್ಕರ ಅಂತಕ್ಕಂಥ ಮಾತನ್ನಾಡಿರ್ತಕ್ಕಂಥ ನಿದರ್ಶನ ಇವತ್ತು ನಮ್ಮ ನಿಮ್ಮೆಲ್ಲರ ಕಣ್ಮುಂದೆ ಇದೆ. ಬಂಧುಗಳೇ, ಇವತ್ತು ಹಿಂದೆ ಇವತ್ತು CNA ಇವತ್ತು NRC ಅನ್ನ ಈ ಸಮುದಾಯದ ಮೇಲೆ ಇರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಹೋರಾಟ ಮಾಡಿರ್ತಕ್ಕಂಥ ಒಂದು ನಿದರ್ಶನ ಇವತ್ತು ನಮ್ಮ ಕಣ್ಮುಂದಿದೆ. ಈಗಲೂ ಕೂಡ ಈ ಒಂದು ವಕ್ಫ್ ಬಿಲ್ಲಿನ ವಿರೋಧಿಸಿ ಇಡೀ ರಾಜ್ಯಾದ್ಯಂತ ಅಷ್ಟೇ ಅಲ್ಲ, ಇಡೀ ದೇಶಾದ್ಯಂತ ದಂಗೆ ಹೇಳ್ತಕ್ಕಂಥ ಕೆಲಸವನ್ನ ಇವತ್ತು ನಾವು ಮಾಡಬೇಕಾಗಿದೆ. ಬಂಧುಗಳೇ, ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಬಜೆಟ್ ಮಂಡನೆ ಮಾಡ್ತಕ್ಕಂಥ
आजादी, अरे सुन ले मोदी, आजादी, अरे सुन ले योगी, आजादी, तुम कुछ भी कर लो, हम लेके रहेंगे, तुम पुलिस बुला लो, तुम डंडे मारो, हम लेके रहेंगे। है जान से प्यारी, है जान से प्यारी, है हक हमारी। बहनों से पूछा आजादी, बहनों से पूछा तो अजमत बोली, आजादी, भाइयों से पूछा आजादी, तो गैरत बोली।
आजादी की लड़ाई में,
आजादी की लड़ाई में दो तरह के लोग थे, जो मर्द थे वो जंग में गए, जो मर्द थे वो जंग में गए, जंग में गए, जो हिजड़ा थे वो जंग में गए, जो हिजड़ा थे वो जंग में गए, जो हिजड़ा थे वो जंग में गए। हम वक्त बचाने निकले हैं, वक्त बचाने निकले हैं, और हमारे साथ चलो। हम वक्त बचाने निकले हैं, और हमारे साथ चलो, और हमारे साथ चलो। हम मुल्क बचाने निकले हैं, बचाने निकले हैं, और हमारे साथ चलो। हम मस्जिद बचाने निकले हैं, हम मस्जिद बचाने साथ चलो, हम मस्जिद बचाने निकले हैं, आओ हमारे साथ चलो। हम मदारिस बचाने निकले हैं, आओ हमारे साथ चलो। हम मदारिस बचाने निकले हैं, आओ हमारे साथ चलो। हम मदारिस बचाने निकले हैं, आओ हमारे साथ चलो। सरकार की गुंडागर्दी से आओ हमारे साथ चलो। क्यों दूर खड़े हो, क्यों दूर खड़े हो, साथ चलो, दूर खड़े हो।
आज पूरा हिंदुस्तान बल्कि पूरी दुनिया जानती है, कश्मीर में हाल ही में जो हिंदुस्तानी मारे गए हैं उनके साथ क्या हुआ, उसमें सरकारों का कितना कसूर है हर कोई जानता है। इसमें सरकारों का भी कसूर है। हम अपने उन हिंदुस्तान भाइयों के इस दुनिया से जाने पर बड़े गमगीन हैं। और एक बात इसमें खास तौर पे बाज मीडिया के गोशों से ये आई कि भाई मुसलमान ऐसा है, तो एक बात है, इससे पहले जब हमारे फौजियों को मारा गया था उस वक्त बयानबाजी करने की बजाय हुकूमत अपना काम करती तो आज वो 26 लोग हमारे साथ होते।
वक्फ अमेंडमेंट एक्ट जो इस वक्त पास किया गया है, तमाम हिंदुस्तान की हिंदू बिरादरी के साथ साथ मुसलमानों की बिरादरी के साथ इसका विरोध करने के बावजूद भी, इसके खिलाफ आवाज उठाने के बावजूद।
ಮಾಡುವಂತಹ ಮತ್ತು ಅಲ್ಪಸಂಖ್ಯಾತರ ಮೂಲಭೂತ ಹಕ್ಕುಗಳಿಗೆ, ಈ ಸಂವಿಧಾನದ ಮೂಲಭೂತ ಹಕ್ಕುಗಳಿಗೆ ಕೊಡ್ಡಲಿ ಹಾಕುವಂತ ಈ ಕೆಲಸ ಆಗ್ತಾ ಇದೆ. ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ ಅದನ್ನು ಬಲವಾಗಿ ವಿರೋಧಿಸಲು ತಾವೆಲ್ಲ ಬೆಂಬಲ ನೀಡಬೇಕಂತ ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಇನ್ನು ಕೆಲವೇ ನಿಮಿಷಗಳಲ್ಲಿ ಈ ವೇದಿಕೆಯ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಕೆಲವು ಮಹನೀಯರು ಮಾತನಾಡಿದ ನಂತರ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ನಂತರ ಈ ಕಾರ್ಯಕ್ರಮವನ್ನು ಈ.